ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು SanjanaDoss ಅಂತ. ಸೊ KTM ಬಂದು ನನ್ನ ಫಸ್ಟು ಕಮರ್ಷಿಯಲ್ ಸಿನಿಮಾ ಅಂತ ಹೇಳ್ಬೋದು. ಆ್ಯಂಡ್ ಇನಿಷಿಯಲಿ ನಂಗೆ ತುಂಬಾ, ನಾನು ತುಂಬ ಸಂಕೋಚ ಪಡ್ತಿದ್ದೆ. ಯಾಕಂದರೆ ಅವ್ರು ಹೇಳಿದ್ರು, ಅರುಣ್ ಸರ್ ಹೇಳಿದ್ರು DheekshithShetty ಜೊತೆ ಆ್ಯಕ್ಟ್ ಮಾಡ್ಬೇಕಂತ. ಸೊ ನಾನು ಅವಾಗ <laughs> ಹೇಗೆ ಮಾಡೋದು ಅಂದರೆ ನಾನು ಮ್ಯಾಚಪ್ ಆಗ್ತೀನ ಅವ್ರ ಜೊತೆ? ರೊಮ್ಯಾಂಟಿಕ್ ಸೀನ್ಸ್ ಎಲ್ಲ ಮಾಡಬೇಕಿತ್ತು. ಸೊ ಹೇಗೆ ಮಾಡ್ಬೋದು ಅಂತ ನಾನು ಯೋಚನೆ ಮಾಡ್ತಿದ್ದೆ. ಬಟ್ ಅರುಣ್ ಸರ್ ತುಂಬಾನೇ ರಿಹರ್ಸಲ್ಸ್ ಮಾಡಿಸಿದ್ರು. ಆ್ಯಂಡ್ ಅದಾದಮೇಲೆ ನಾನು ಒಂಚೂರು ಕಂಫರ್ಟಬಲ್ ಆದೆ. ಬಟ್ ನನ್ನ ಪಾತ್ರ ಇದರಲ್ಲಿ ತುಂಬಾನೇ ಚೆನ್ನಾಗಿದೆ. ಈ ಥರ ಒಂದು ಪಾತ್ರ ನಾನು ನೋಡೇ ಇಲ್ಲ ನಿಜವಾಗ್ಲೂ ಕನ್ನಡದಲ್ಲಿ. ಆರ್ ತುಂಬ ಟೈಮ್ ಆಗಿದೆ ಈ ಥರ ಒಂದು ಪಾತ್ರ ನೋಡಿದ್ದು. ಸೊ ನನಗೆ ತುಂಬಾನೇ ಖುಷಿ ಆಗ್ತಾ ಇದೆ. ಆ್ಯಂಡ್ ದಯವಿಟ್ಟು ಬಂದು ನೋಡಿ, <laughs> ಎಂಜಾಯ್ ಮಾಡಿ. Thank you.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್, ಎಲ್ಲರೂ ಇಲ್ಲಿ ಬಂದಿದ್ದೀರಾ, so thank you so much. ನನ್ನ ಕ್ಯಾರೆಕ್ಟರ್ ಬಂದು ಒಂದು ಸಿಂಪಲ್ ಕಾಲೇಜ್ ಹುಡುಗಿ. ಅವರು ತುಂಬ ಫೋಕಸ್ಡ್ ಆಗಿದ್ದಾರೆ. ಅವ್ರಿಗೆ ಏನಾಗಬೇಕು ಅಂತ ಒಂದು ಆ್ಯಂಬಿಷನ್ ಇದೆ. ಆ ಆ್ಯಂಬಿಷನ್ ಮೇಲೇ ವರ್ಕ್ ಮಾಡ್ತಿರ್ತಾರೆ. ಸೊ ನನ್ನ ಕ್ಯಾರೆಕ್ಟರ್ ದೀಕ್ಷಿತ್ ಅವ್ರ ಕಾರ್ತಿಕ್ ಕ್ಯಾರೆಕ್ಟರ್ ಜರ್ನಿಗೆ ಹೆಂಗೆ ಇನ್ವಾಲ್ವ್ ಆಗುತ್ತೆ, ನನ್ನ ಕ್ಯಾರೆಕ್ಟರ್ ಅವ್ರ ಲೈಫ್ ಮೇಲೆ, ಅವ್ರ ಲೈಫಲ್ಲಿ ಬಂದಮೇಲೆ ಅವ್ರ ಲೈಫಲ್ಲಿ ಏನು ಚೇಂಜಸ್ ಆಗುತ್ತಾ, ಇದೆಲ್ಲ ನಾವು ನೋಡ್ಬೋದು. ಸೊ KTM ಒಂದು ಬ್ಯೂಟಿಫುಲ್ ಲವ್ ಸ್ಟೋರಿ. ಬಟ್ ಅದೇ, the love is not just between couple. Couple ಮಧ್ಯದ, ಬರೀ ಕಪಲ್ ಮಧ್ಯದ ಲವ್ ಅಲ್ಲ, ಪೇರೆಂಟ್ಸ್ ಮಧ್ಯೆ ಆಗಿರಲಿ, ಫ್ರೆಂಡ್ಸ್ ಮಧ್ಯೆ ಆಗಿರಲಿ, ಆ ಥರ ತುಂಬ ಎಲಿಮೆಂಟ್ಸ್ ಆ್ಯಡ್ ಮಾಡಿದ್ದಾರೆ ನಮ್ಮ ಡೈರೆಕ್ಟರ್ ಸರ್. ಸೊ ಒಂದು ಬ್ಯೂಟಿಫುಲ್ ಜರ್ನಿ, ಒಂದು ಇನ್ಸ್ಪೈರಿಂಗ್ ಜರ್ನಿ ಅಂತ ಹೇಳ್ಬೋದು. ಸೊ ದಯವಿಟ್ಟು ಫೆಬ್ರವರಿ 16ಗೆ ಥಿಯೇಟರ್ ಬಂದೇ ಸಿನಿಮಾ ನೋಡಿ. ನಿಮ್ ಎಲ್ರಿಗೂ ಖಂಡಿತ ಖುಷಿ ಆಗುತ್ತೆ ಅಂತ ಹೇಳ್ತೀನಿ. Thank you so much.